ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಅಶೋಕ್. ದೇಶದ ಪ್ರಧಾನನ ಕೆಲಸವೇನು? ದೇಶದ ಪ್ರಧಾನಮಂತ್ರಿಯವರ ಕಾರ್ಯವೇನು? ದೇಶದ ಪ್ರಧಾನಮಂತ್ರಿ ಆಗುವವನು ಯೋಜನೆಗಳಿಗೆ ಸಂಚಾಲನೆಯನ್ನು ನೀಡುವಂತನಾಗಿರಬೇಕು. ದೇಶವನ್ನು ಅಭಿವೃದ್ಧಿಯ ಕಡೆ ಸಾಗಿಸುವ ಕಾರ್ಯವನ್ನು ಮಾಡುವಂತನಾಗಿರಬೇಕು. ದೇಶದ ಸುರಕ್ಷತೆಯನ್ನು ಕಾಪಾಡಿಕೊಂಡು ಹೋಗುವಂತನಾಗಿರಬೇಕು. ಭಾರತ ಒಂದು ವಿಶಾಲವಾದ ದೇಶ. ನಮ್ಮ ದೇಶದಲ್ಲಿ ಎಲ್ಲ ಧರ್ಮ ಜಾತಿಯ ಜನರು ವಾಸವಾಗಿದ್ದಾರೆ. ಅವರೆಲ್ಲರ ಹಿತದೃಷ್ಟಿಯನ್ನು ಕಾಪಾಡಿಕೊಂಡು ಹೋಗುವುದು ದೇಶದ ಪ್ರಧಾನಮಂತ್ರಿಯವರ ಆದ್ಯ ಕರ್ತವ್ಯವಾಗಿದೆ. ಏಕಮುಖವಾಗಿ ಅಧಿಕಾರವನ್ನು ಮುಂದುವರಿಸಿಕೊಂಡು ಹೋದರೆ ಎಲ್ಲರ ಹಿತದೃಷ್ಟಿಯನ್ನು ಕಾಪಾಡಿಕೊಂಡು ಹೋಗುವಲ್ಲಿ ವಿಫಲನಾಗುತ್ತಾನೆ. ದೇಶವನ್ನು ಪ್ರತಿನಿಧಿಸುವ ವ್ಯಕ್ತಿಗೆ ಪೂಜೆ ಪುನಸ್ಕಾರ ಮಾಡುವುದಕ್ಕೆಂದು ಜನ ಆಯ್ಕೆ ಮಾಡಿರುವುದಿಲ್ಲ. ಬದಲಾಗಿ ದೇಶದ ಹಿತದೃಷ್ಟಿಯನ್ನು ಕಾಪಾಡಿಕೊಂಡು ಹೋಗುವುದಕ್ಕೆ ಜನ ಆಯ್ಕೆ ಮಾಡಿರುತ್ತಾರೆ. ದೇಶವನ್ನು ಪ್ರತಿನಿಧಿಸುವ ವ್ಯಕ್ತಿ ದೇಶದ ಆರ್ಥಿಕತೆಯನ್ನು ಕಾಪಾಡಿಕೊಂಡು ಮತ್ತು ದೇಶದಲ್ಲಿ ಯಾವುದೇ ಅಹಿತಕರ ಘಟನೆಗಳನ್ನು ನಡೆಯದಂತೆ ನೋಡಿಕೊಂಡು ಹೋಗಬೇಕಾಗುತ್ತದೆ. ಪೂಜೆ ಪುನಸ್ಕಾರ ಎಂದು ಸಮಯ ವ್ಯರ್ಥ ಮಾಡಿಕೊಂಡು ಹೋದರೆ ದೇಶದ ಪ್ರಧಾನಮಂತ್ರಿಯವರ ಕರ್ತವ್ಯ ಅಲ್ಲ. ಪೂಜೆ ಪುನಸ್ಕಾರ, ವ್ರತ ಉಪವಾಸ ಮಾಡುವುದಕ್ಕೆಂದೇ ಧರ್ಮಗುರುಗಳು ಇರುತ್ತಾರೆ. ಧರ್ಮದ ಕೆಲಸ ಕಾರ್ಯವನ್ನು ದೇಶದ ಪ್ರಧಾನಮಂತ್ರಿಗಳು ಅವರ ತಮ್ಮ ಹೆಗಲ ಮೇಲೆ ಹೊತ್ತುಕೊಂಡರೆ ದೇಶದ ಹಿತದೃಷ್ಟಿಯನ್ನು ಕಾಪಾಡಿಕೊಂಡು ಹೋಗುವವರು ಯಾರು? ಪೂಜೆ ಪುನಸ್ಕಾರ ಮಾಡುವುದು ಧರ್ಮಗುರುಗಳಿಗೆ ಸೇರಿರುವ ಕೆಲಸವಾಗಿರುತ್ತದೆ ಮತ್ತು ದೇಶದ ಪ್ರಧಾನಿಗೆ ಜನ ಕಲ್ಯಾಣ ಕಾರ್ಯಗಳನ್ನು ಮಾಡಲು ಜನ ಆಯ್ಕೆ ಮಾಡಿರುತ್ತಾರೆ. ನಮ್ಮ ದೇಶದಲ್ಲಿ ಅವರವರ ಕೆಲಸ ಅವರವರೇ ಮಾಡಿಕೊಂಡು ಹೋದರೆ ಯಾವುದೇ ಸಮಸ್ಯೆಗಳು ಉಲ್ಬಣವಾಗುವುದಿಲ್ಲ. ಸಮಸ್ಯೆ ಎಲ್ಲಿ ಆರಂಭವಾಗುತ್ತದೆ ಎಂದರೆ, ಯಾರು ತಮ್ಮ ಕೆಲಸವನ್ನು ಬಿಟ್ಟು ಬೇರೆಯವರ ಕೆಲಸದಲ್ಲಿ ಹಸ್ತಕ್ಷೇಪ ಮಾಡಲು ಪ್ರಯತ್ನ ಪಡುತ್ತಾರೋ ಆವಾಗ ಸಮಸ್ಯೆ ತನ್ನಿಂದ ತಾನೇ ತಲೆ ಎತ್ತಲು ಆರಂಭವಾಗುತ್ತದೆ. ದೇಶದ ಆರ್ಥಿಕ ಸ್ಥಿತಿ ಹದಗೆಡುತ್ತದೆ. ನಮ್ಮ ದೇಶದಲ್ಲಿ ನಿರುದ್ಯೋಗ ಸಮಸ್ಯೆ ದಿನದಿಂದ ದಿನಕ್ಕೆ ಹೆಡೆ ಎತ್ತುತ್ತಲೇ ಇದೆ. ಶ್ರೀಮಂತರು ಶ್ರೀಮಂತರೇ ಆಗುತ್ತಿದ್ದಾರೆ ಮತ್ತು ಬಡವರು ಬಡವರಾಗಿ ಉಳಿಯುತ್ತಿದ್ದಾರೆ. ಬಡವ ಮತ್ತು ಶ್ರೀಮಂತರ ನಡುವೆ ತುಂಬ ಅಂತರವಾಗುತ್ತಾ ಹೋಗುತ್ತಿದೆ. ದೊಡ್ಡ ದೊಡ್ಡ ಶ್ರೀಮಂತರು ದೇಶವನ್ನು ಬಿಟ್ಟು ತೊಲಗುತ್ತಿದ್ದಾರೆ. ಇದರಿಂದ ದೇಶದಲ್ಲಿ ದರಿದ್ರತನವು ಅಂಟಿಕೊಳ್ಳುತ್ತಿದೆ. ಶ್ರೀಮಂತರ ಮಕ್ಕಳು ತಮ್ಮ ಅನುಕೂಲಕ್ಕೆ ತಕ್ಕಂತೆ ವಿದೇಶದಲ್ಲಿ ಹೋಗಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ವಿದೇಶದಲ್ಲಿ ಉದ್ಯೋಗ ಗಿಟ್ಟಿಸಿಕೊಂಡು ವಿದೇಶದಲ್ಲಿ ಉಳಿದು ಬಿಡುತ್ತಿದ್ದಾರೆ. ಅದಕ್ಕೆ ಬೆಸ್ಟ್ ಉದಾಹರಣೆ ಎಂದರೆ ನ್ಯೂಜಿಲೆಂಡಿನ ಕ್ರಿಕೆಟ್ ಪ್ಲೇಯರ್ ರಚಿನ್ ರವೀಂದ್ರ ಅವರೇ ಸಾಕ್ಷಿ. ರಚಿನ್ ರವೀಂದ್ರ ಮೂಲತಃ ವಿದೇಶದವರು ಅಲ್ಲ. ಅವರ ತಂದೆ ಉದ್ಯೋಗ ಅರಸಿಕೊಂಡು ವಿದೇಶದಲ್ಲಿ ಹೋಗಿ ಅಲ್ಲಿಯೇ ಉಳಿದು ಬಿಟ್ಟಿದ್ದಾರೆ. ಶಿಕ್ಷಣ ಪಡೆಯಲು ವಿದೇಶಕ್ಕೆ ಹೋಗುತ್ತಿರುವಂತಹ ಮಕ್ಕಳು ಬೆರಳೆಣಿಕೆಯಷ್ಟು ಜನ ಮಾತ್ರ ಭಾರತಕ್ಕೆ ಹಿಂತಿರುಗುತ್ತಾರೆ. ಹೆಚ್ಚಿನ ಸಂಖ್ಯೆಯ ವಿದ್ಯಾರ್ಥಿಗಳು ವಿದೇಶದಲ್ಲಿ ಉಳಿಯಲು ಇಚ್ಛಿಸುತ್ತಾರೆ. ದೇಶದ ಯುವಕರು ವಿದೇಶದಲ್ಲಿ ಇದ್ದು ಅಲ್ಲಿಯೇ ಉದ್ಯೋಗ ಗಿಟ್ಟಿಸಿಕೊಂಡು ಭಾರತಕ್ಕೆ ಹಿಂತಿರುಗದಿದ್ದರೆ ನಮ್ಮ ದೇಶದ ಆರ್ಥಿಕ ಸ್ಥಿತಿ ಕುಸಿಯುತ್ತದೆ. ನಮ್ಮ ದೇಶದ ವಿದ್ಯಾರ್ಥಿಗಳು ವಿದೇಶಕ್ಕೆ ಹೋಗಿ ಓದಲು ಕಾರಣವೇನೆಂದರೆ ವೈದ್ಯಕೀಯ, ಕಲಾ, ವಿಜ್ಞಾನ ಕ್ಷೇತ್ರದಲ್ಲಿ ಅತ್ಯುತ್ತಮ ಶಿಕ್ಷಣ ದೊರೆಯುತ್ತದೆ ಎಂದು ಕಾರಣಕ್ಕೆ ಹೋಗುತ್ತಾರೆ.
ನಮ್ಮ ದೇಶದಲ್ಲಿ ಉನ್ನತ ಮಟ್ಟದ ಶಿಕ್ಷಣ ಎಂದರೆ ವೈದ್ಯಕೀಯ, ಇಂಜಿನಿಯರಿಂಗ್, ವೈದ್ಯಕೀಯ ಮತ್ತು ವೈಮಾನಿಕ ಕೋರ್ಸುಗಳಿಗೆ ಸೇರಲು 25ರಿಂದ 40 ಲಕ್ಷದವರೆಗೂ ಖಾಸಗಿ ಶಿಕ್ಷಣ ಸಂಸ್ಥೆಯವರಿಗೆ ನೀಡಬೇಕಾಗುತ್ತದೆ. ಅಷ್ಟೊಂದು ಹಣ ನೀಡಲು ಬಡ ವಿದ್ಯಾರ್ಥಿಗಳಿಗೆ ಆಗುವುದಿಲ್ಲ. ಪ್ರತಿಯೊಬ್ಬರಿಗೆ ಕೈ ಎಟಕುವ ಹಾಗೆ ಶಿಕ್ಷಣ ದೊರೆಯುತ್ತಿಲ್ಲ. ಪ್ರತಿ ಸಮಾಜದ ವಿದ್ಯಾರ್ಥಿಗಳಿಗೆ ಎಲ್ಲ ತರಹದ ಶಿಕ್ಷಣ ದೊರಕಿಸಿಕೊಡುವುದು ದೇಶದ ಪ್ರಧಾನಮಂತ್ರಿಯವರ ಮುಖ್ಯ ಕರ್ತವ್ಯವಾಗಿರುತ್ತದೆ. ಆದರೆ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕೋಟಿ ಕೋಟಿ ದುಡ್ಡು ಸುರಿದು ಮೂರ್ತಿಗಳ ಸ್ಥಾಪನೆ ಮತ್ತು ದೇವಸ್ಥಾನವನ್ನು ಕಟ್ಟುವುದಕ್ಕೆ ಖರ್ಚು ಮಾಡುತ್ತಿದ್ದಾರೆ ಮತ್ತು ಅದನ್ನೇ ಅಭಿವೃದ್ಧಿ ಕಾರ್ಯವೆಂದು ಅಂದುಕೊಂಡು ಬಿಟ್ಟಿದ್ದಾರೆ. ನಮ್ಮ ದೇಶದ ನಾಲ್ಕನೇ ಸ್ತಂಭ ಎಂದೇ ಕರೆಸಿಕೊಳ್ಳುತ್ತಿರುವ ಮೀಡಿಯಾ ದೇಶದ ಪ್ರಧಾನಿಗೆ ಪ್ರಶ್ನೆ ಕೇಳುವ ಬದಲಾಗಿ ಅವರನ್ನೇ ಬ್ರಹ್ಮ, ವಿಷ್ಣು, ಶಿವ ಎಂದು ನಾಮಕರಣ ಮಾಡಿ ಪ್ರಧಾನಮಂತ್ರಿಯವರ ಗುಣಗಾನ ಮಾಡುತ್ತಾರೆ. ಒಬ್ಬ ಟಿವಿ ಮೀಡಿಯಾ ಆಂಕರ್ ಹೇಳುತ್ತಾನೆ, ದೇವಸ್ಥಾನ ಕಟ್ಟಿದರೆ ಹಾಸ್ಪಿಟಲ್ಗಳು ಕಟ್ಟುವ ಅವಶ್ಯಕತೆಯೇ ಇಲ್ಲ ಎಂದು ಹೇಳುತ್ತಾನೆ. ಆದರೂ ಕೂಡ ಮರು ಪ್ರಶ್ನೆ ಮಾಡದೆ ಜನ ಮೌಢ್ಯರಾಗಿ ದೇಶದ ಅವನತಿಗೆ ಕಾರಣೀಭೂತರಾಗುತ್ತಿದ್ದಾರೆ. ನರೇಂದ್ರ ಮೋದಿಯವರು 10 ವರ್ಷ ಕಾಲಾವಧಿಯಲ್ಲಿ ಎಷ್ಟು CBSE ಮತ್ತು ಎಷ್ಟು ICSE ಸ್ಕೂಲ್ಗಳನ್ನು ಬಡವರಾಗಿ ಕಟ್ಟಿದ್ದಾನೆ? ತಮ್ಮ 10 ವರ್ಷಗಳ ಕಾಲಾವಧಿಯಲ್ಲಿ ಎಷ್ಟು ಇಂಜಿನಿಯರಿಂಗ್ ಮತ್ತು ಎಷ್ಟು ವೈದ್ಯಕೀಯ ಕಾಲೇಜುಗಳನ್ನು ಆರಂಭಿಸಿದ್ದಾರೆ? ಬೆಳಗಾಗುತ್ತಿದ್ದಂತೆಯೇ ದೇವಸ್ಥಾನ, ಆ ಮೂರ್ತಿ, ಈ ಮೂರ್ತಿ ಅಂದುಕೊಂಡೇ 10 ವರ್ಷಗಳ ಕಾಲ ಸಮಯ ವ್ಯರ್ಥ ಮಾಡಿದ್ದನ್ನು ಬಿಟ್ಟರೆ ಘನಂದಾರಿ ಕೆಲಸಗಳು ಕೇವಲ ಬೆರಳೆಣಿಕೆಯಷ್ಟು ಮಾತ್ರ ಮಾಡಿದ್ದಾರೆ. ಅದು ಶ್ರೀಮಂತರಿಗೆ ಮಾತ್ರ ಅನುಕೂಲ ಆಗುವ ಹಾಗೆ ಮಾಡಿದ್ದಾರೆ. ಅಂಧ ಭಕ್ತರು ಮುಂದಿಟ್ಟುಕೊಂಡು ದೇಶದ ಭವಿಷ್ಯವನ್ನೇ ಹಾಳು ಮಾಡುತ್ತಿರುವಂತಹ ನರೇಂದ್ರ ಮೋದಿಯವರು ಬಡತನ ನಿರ್ಮೂಲನೆಗೆಂದು ಈವರೆಗೂ ಯಾವುದೇ ಯೋಜನೆಗಳನ್ನು ಕೈಗೊಂಡಿಲ್ಲ. ದೇಶದ ಶಿಕ್ಷಣ ವ್ಯವಸ್ಥೆ ಪಾತಾಳಕ್ಕೆ ಕುಸಿಯುತ್ತಿದೆ. ಶ್ರೀಮಂತರಿಗೆ ಮಾತ್ರ ಯೋಗ್ಯ ಶಿಕ್ಷಣ ದೊರೆಯುತ್ತಿದೆ. ಬಡವರು ಫುಟ್ಪಾತ್ನಲ್ಲಿಯೇ ಇವಾಗಲೂ ಹಾಗೆ ಅಲ್ದಾಡುತ್ತಿದ್ದಾರೆ. ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿಯೇ JCB driver, Hitachi driver, tractor driver ಮತ್ತು ಲಾರಿ ಡ್ರೈವರ್ಗಳಾಗಿ ಅಲ್ಲಿ ಚಿಕ್ಕ ಪುಟ್ಟ ಕಾರ್ಯಗಳನ್ನು ಮಾಡುತ್ತಾ ಜೀವನ ಸಾಗಿಸುತ್ತಿದ್ದಾರೆ. ಶ್ರೀಮಂತರ ಮಕ್ಕಳು ದೇಶ ವಿದೇಶದಲ್ಲಿ ಯೋಗ್ಯ ಶಿಕ್ಷಣವನ್ನು ಪಡೆದು ಶ್ರೀಮಂತರಾಗುತ್ತಿದ್ದಾರೆ. ಬಡವರ ಮಕ್ಕಳು ಯೋಗ್ಯ ಶಿಕ್ಷಣವಿಲ್ಲದೆ ಬಡವರಾಗಿ ಉಳಿಯುತ್ತಿದ್ದಾರೆ. ಬಡವ ಶ್ರೀಮಂತನೆಂಬ ಭೇದ ಭಾವ ನಮ್ಮ ದೇಶದಲ್ಲಿ ಯಾವಾಗ ತೊಲಗುತ್ತದೆ? ಗುಡಿ ಗುಂಡಾರವೆಂದು ಹೇಳಿಕೊಂಡು ಮೂಲ ವ್ಯವಸ್ಥೆ ಇಲ್ಲದೆ ಅಲದಾಡುತ್ತಿರುವ ಜನರಿಗೆ ಯಾವ ಗುಂಡಾರವನ್ನು ಕಟ್ಟಿ ಅವರನ್ನು ಮೇಲೆತ್ತುವ ಕಾರ್ಯ ಮಾಡುತ್ತಾರೆ? ಬಡವರ ಜೀವನ ಇಷ್ಟೇನಾ? ಬಡವರ ಕೊರಳಲ್ಲಿ ಒಂದು ಕೇಸರಿ ಶಾಲು, ಕೈಯಲ್ಲಿ ಒಂದು ಧ್ವಜ, ಬಾಯಲ್ಲಿ ರಾಮನಾಮ. ಅವತ್ತಿನ ದಿನಕ್ಕೆ ಕೈಯಲ್ಲಿ 500 ಅಥವಾ 1000 ಕೊಟ್ಟು ಬಿಟ್ಟರೆ ದೇಶದ ಬಡತನ ನಿರ್ಮೂಲನೆ ಆಗಿಬಿಡುತ್ತಾ? ಧರ್ಮ ಅನ್ನೋದು ವೈಯಕ್ತಿಕ ವಿಚಾರ.
ಧರ್ಮವನ್ನು ಕಾಪಾಡಿಕೊಂಡು ಹೋಗುವುದು ಧರ್ಮಗುರುಗಳ ಆದ್ಯ ಕರ್ತವ್ಯವಾಗಿರುತ್ತದೆ. ಧರ್ಮದ ರಕ್ಷಕರು ಬೇರೆ, ದೇಶದ ರಕ್ಷಕರೇ ಬೇರೆ. ದೇಶದ ಪ್ರಧಾನಮಂತ್ರಿ ಸಕಲ ಧರ್ಮ ರಕ್ಷಣೆ ಮಾಡುವುದನ್ನು ಆತನ ಮುಖ್ಯ ಕರ್ತವ್ಯವಾಗಿರುತ್ತದೆ. ಹಾಗೆ ತಾಯಿಗಿಂತ ತಾಯ್ನಾಡು ಶ್ರೇಷ್ಠವೋ, ಹಾಗೆಯೇ ಧರ್ಮಕ್ಕಿಂತ ದೇಶ ಹಿತದೃಷ್ಟಿಯೇ ಶ್ರೇಷ್ಠ. ಸ್ನೇಹಿತರೆ, ನಾನು ಯಾವಾಗಲೂ ಹೇಳುವ ಹಾಗೆ ಇವತ್ತು ಕೂಡ ಹೇಳುತ್ತೇನೆ, EVM ban ಆಗುವವರೆಗೂ ನನ್ನ ಹೋರಾಟ ಮುಂದುವರಿಯುತ್ತದೆ. EVM ಬ್ಯಾನ್ಗೆ ನಿಮ್ಮ ಧ್ವನಿಯೂ ಇರಲಿ ಅಂತ ನಾನು ಇಷ್ಟಪಡುತ್ತೇನೆ. EVM ban ಆಗುವವರೆಗೂ ನಾನು ಈ ಮಾತನ್ನು ಮತ್ತೆ ಮತ್ತೆ ಹೇಳ್ತಾನೆ ಇರುತ್ತೇನೆ. ಧನ್ಯವಾದಗಳು.